ಕಾರ್ಯಕ್ರಮಕ್ಕೆ ನೆನಪಿನ ಕಾಣಿಕೆಯಾಗಿ ವಿತರಣೆಯನ್ನು ಮಾಡಲಿರುವ ಮಾನ್ಯ ವಿವೇಕಣ್ಣ ಪಾಟೀಲ್ ಅವರೇ, ಎಸ್ ಎಸ್ ಅವರೇ, ಜಗದೀಶಣ್ಣ ಕೋಟ್ಗಿಮಠರವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಕೆಎಂಎಫ್ನ ಅಧಿಕಾರಿಗಳೇ, ಆಗಮಿಸಿರುವಂಥ ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಕಾರ್ಯದರ್ಶಿಗಳೇ, ತಮ್ಮೆಲ್ಲರಿಗೂ ನನ್ನ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ಗುರುವಿಗೆ ಸಲ್ಲಿಸಿ, ಇವತ್ತಿನ ದಿನ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಈ ಒಂದು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದವರು ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ ಒಂದು ತರಬೇತಿಯನ್ನು ನೀಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ತರಬೇತಿಯಲ್ಲಿ ತಾವೆಲ್ಲರೂ ಅದನ್ನು ಬಹಳಷ್ಟು ಗಂಭೀರವಾಗಿ ಅದನ್ನು ಆಲೋಚನೆಯನ್ನು, ಅದನ್ನು ತರಬೇತಿಯನ್ನು ಪಡೆದು, ಮಾನ್ಯ ಶಾಸಕರು ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಹೇಳಿದಾಗೆ ಈ ಒಂದು ತಾವೆಲ್ಲರೂ ಇದನ್ನು ಒಂದು ತಮ್ಮ ತಮ್ಮ ಏರಿಯಾಗಳಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಕ್ಕಾದರೆ ಈ ಭಾಗದ ಎಲ್ಲ ರೈತರಿಗೆ ಬಹಳಷ್ಟು ಅನುಕೂಲಕರವಾಗುತ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ವಿಶೇಷವಾಗಿ ಮೊನ್ನೆ ನಮ್ಮ ಕೇಂದ್ರ ಸರ್ಕಾರದ ಸಹಕಾರಿ ಮಂತ್ರಿಗಳಾದಂಥ ಕೆ.ಎನ್. ರಾಜಣ್ಣವರು ಕೂಡ ಒಂದು ಭರವಸೆಯನ್ನು ನೀಡಿದ್ದಾರೆ. ಎಲ್ಲ ಕಾರ್ಯದರ್ಶಿಗಳ ಮಿತ್ರರಿಗೆ ಒಂದು ಸೇವಾ ಭದ್ರತೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ನಡೆಯುವಂಥ ಮುಂದಿನ ಅಧಿವೇಶನದಲ್ಲಿ ನಾವು ಕೂಡ ಅವರಿಗೆ ಒಂದು ಒತ್ತಾಯವನ್ನು ಮಾಡೋದ್ರ ಮುಖಾಂತರ ಇದನ್ನು ಕಾರ್ಯರೂಪಕ್ಕೆ ತರುವುದರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ಜೊತೆಗೆ ಪ್ರೋತ್ಸಾಹ ಧನವನ್ನು 2 ರೂಪಾಯಿ ಇದ್ದದನ್ನು 5 ರೂಪಾಯಿಯನ್ನು ಮಾಡಿದ್ದಾರೆ. ಸಕಾಲಕ್ಕೆ ಅದನ್ನು ಕೂಡ ತರುವುದರಲ್ಲಿ ಪ್ರಯತ್ನವನ್ನು ಮಾಡ್ತೀವಿ. ಜೊತೆಗೆ ಬಾಲಚಂದ್ರಣ್ಣವರು ಹೇಳಿದಾಗೆ 7 ರೂಪಾಯಿ, ಇನ್ನು 2 ರೂಪಾಯಿ ಪ್ಲಸ್ ಮಾಡಿ 7 ರೂಪಾಯಿ ಒತ್ತಾಯ ಮಾಡ್ಬೇಕಂತ ನನಗೂ ಅದನ್ನು ಕೂಡ ಜವಾಬ್ದಾರಿಯನ್ನು ಹಾಕಿದ್ದಾರೆ. ಅದನ್ನು ಕೂಡ ನಾನು ಪ್ರಾಮಾಣಿಕವಾಗಿ ಅದನ್ನು ಮಾಡುವುದರಲ್ಲಿ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಬಾಲಚಂದ್ರಣ್ಣ ಜಾರಕಿಹೊಳಿ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಭಾವಿಸ್ತೇನೆ. ಯಾಕಂದರೆ ಅವರು ಈ ಒಂದು ಸಹಕಾರ ಒಂದು ಈ ಒಂದು ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಅತ್ಯಂತ ಪರಿಣಿತರು, ದಿಗ್ಗಜರು. ಒಂದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಕೆಎಂಎಫ್, ಕರ್ನಾಟಕದ ಕೆಎಂಎಫ್ನ ಚೇರ್ಮನ್ ಆದಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಾಲಚಂದ್ರಣ್ಣ ಜಾರಕಿಹೊಳಿ ಅಂತ ಈ ಸಂದರ್ಭದಲ್ಲಿ. ಅವರು ಆ ಒಂದು ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಸುಲಭವಾದದ್ದಲ್ಲ. ಎಂಥವರಿಂದ ತಗೊಂಡ್ರು ಅನ್ನೋದು ಕೂಡ ತಮ್ಗೆ ಗೊತ್ತಿರುವಂಥ ವಿಷಯ. ಅದರಲ್ಲಿ ಕೂಡ ಅವರು ಹೋದಂಥ ಸಂದರ್ಭದಲ್ಲಿ 16,500 ಕೋಟಿ ರೂಪಾಯಿ ಟರ್ನ್ ಓವರ್ ಇದ್ದಂಥದ್ದನ್ನ ಅವರು ಅದರಿಂದ ಹೊರಗೆ ಬಂದಂಥ ಸಂದರ್ಭದಲ್ಲಿ ಅದನ್ನು 20,000 ಕೋಟಿಯನ್ನು ಮಾಡಿರುವಂಥ ಏಕೈಕ ವ್ಯಕ್ತಿ ನಮ್ಮ ನಾನು ಭಾವಿಸ್ತೇನೆ. ಅವರಿಗೆ ಈ ಭಾಗದ ಜನರ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಅವ್ರ ಮೇಲೆ ಅವ್ರ ಜೊತೆಗಿದ್ದಾರೆ, ಎಲ್ಲರೂ ಇರ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನನಗೆ ಈ ಒಂದು ಸವದತ್ತಿಯಲ್ಲಿ ತಾವು ಕಾರ್ಯಕ್ಷೇತ್ರದಲ್ಲಿ ಯರಗಟ್ಟಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಕ್ಕೆ ತಮಗೆ ನಾನು ಸದಾಕಾಲ ಚಿರಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗಣ್ಯರಲ್ಲಿ ತಮ್ಮೆಲ್ಲರಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.